ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ರೈತರ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕಾಗಿ ಫೆಬ್ರವರಿ ಒಂಬತ್ತರಂದು ಪ್ರತಿಭಟನೆ ಮಾಡಲಾಗುತ್ತಿದೆ.
ಉತ್ತರ ನಡೆ ಆಲಿಮಟ್ಟಿ ಜಲಾಶಯ ಕಡೆ ಅಂತೇಳಿ ಫೆಬ್ರವರಿ ಒಂಬತ್ತನೇ ತಾರೀಕು ಈ ನಮ್ಮ ಉತ್ತರ ಕರ್ನಾಟಕದ ಜೀವನಾಡಿದಂಥ ಅವಳಿ ಜಲಾಶಯಗಳಾದಂಥ ನಾರಾಯಣಪುರ ಮತ್ತು ಆಲಿಮಟ್ಟಿ ಜಲಾಶಯ ಏನ ಆಲಿಮಟ್ಟಿ ಜಲಾಶಯ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರು ಅನುಷ್ಠಾನಕ್ಕಾಗಿ ಮತ್ತು ಹದಿನೇಳು ಅಡಿ ಗೇಟ್ ಎತ್ತರ ಸಲುವಾಗಿ ಏನಪ್ಪ ಅಂದ್ರೆ ಫೆಬ್ರವರಿ ಒಂಬತ್ತನೇ ತಾರೀಕು ಬೃಹತ್ ಪ್ರಮಾಣದ ಒಂದು ಹೋರಾಟ ನಂಬಿಕೊಳ್ಳಿದೆ. ಆ ಉದ್ದೇಶವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದು. ಸೊ ಆ ಹೋರಾಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಏನಪ್ಪ ಅಂದ್ರೆ ಈ ಕಲಬುರಗಿ ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ರಾಯಚೂರು ಜಿಲ್ಲೆಯಿಂದ ರೈತರೆಲ್ಲರೂ ಭಾಗಿಯಾಗ್ತಾರೆ. ಈ ಭಾಗದ ಒಂದು ರೈತರ ಸಮಸ್ಯೆ ಆಲಿಮಟ್ಟಿ ಜಲಾಶಯ ಹದಿನಾಲ್ಕು ಅಡಿ ಎತ್ತರ ಆಗೋ ಮುಖಾಂತರ ಏನಪ್ಪ ಅಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ಐದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶಕ್ಕೆ ಇನ್ನು ಹೆಚ್ಚುವರಿಯಾಗಿ ನೀರಾವರಿ ಸೌಲಭ್ಯ ಕಲ್ಪಿಸ್ತಕ್ಕಂಥ ಒಂದು ಒಂಬತ್ತು ಯೋಜನೆಗಳು ಆಲ್ರೆಡಿ ಒಂಬತ್ತು ಯೋಜನೆಗಳು ಸಂಪೂರ್ಣ ಕಾಮಗಾರಿ ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಲ್ಲಾಬಾದ್ ಏತ್ ನೀರಾವರಿ ಸಂಪೂರ್ಣವಾಗಿ ಕಾಮಗಾರಿ ಆಗಿರೋದ್ರಿಂದ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ನೀರಾಬಿ ನೀರಾವರಿ ಸೌಲಭ್ಯವನ್ನು ಒದಗಿಸುವ ಸಲುವಾಗಿ ಏನಪ್ಪ ಅಂದ್ರೆ ಬೃಹತ್ ಪ್ರಮಾಣದ ಒಂದು ಹೋರಾಟ ನಂಬಿಕೊಳ್ಳಲಾಗಿದೆ. ಆ ಹೋರಾಟದಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳು, ಸ್ವಾಮೀಜಿಗಳು, ಎಲ್ಲ ಸಂಘಟನೆ ಪದಾಧಿಕಾರಿಗಳು, ವಿಶೇಷವಾಗಿ ರೈತರೆಲ್ಲರೂ ಏನಪ್ಪ ಅಂದ್ರೆ ಆ ಹೋರಾಟದಲ್ಲಿ ಭಾಗಿಯಾಗಿ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ಬೇಕಂತೇಳಿ ವಿನಂತಿಸ್ತಾ ಇದ್ದಾರೆ.
ಇದು ಮೊದಲ ಬಾರಿ ಅದ ಏನು ಮೊದಲು ಯಾವ್ದಾರು ಮನವಿನೇ ಕೊಟ್ರಿ?
ಇಲ್ಲ, ಮೊದಲು ಮನವಿ ಕೊಟ್ಟಿವಿ ಸರ್. ಇವತ್ತೇನಪ್ಪ ಅಂದ್ರೆ ಈ ಇದು ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಪ್ಪ ಅಂದ್ರೆ ಬಚಾವತ್ ಆಯೋಗದ ವರದಿ ಪ್ರಕಾರ ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ನ್ಯಾಗ ಆಂಧ್ರ ಅಂದ್ರೆ ಮೊದಲು ಆಂಧ್ರ ತೆಲಂಗಾಣ ಅಖಂಡ ಆಂಧ್ರ ಪ್ರದೇಶ ಇದ್ದಾಗ ಬಚಾವತ್ ಆಯೋಗದ ವರದಿ ವಿರುದ್ಧ ಏನಪ್ಪ ಅಂದ್ರೆ ಸ್ಟೇ ತೊಗೊಂಬಂದಾರ ಸುಪ್ರೀಂ ಕೋರ್ಟ್ನಾಗ. ಸೊ ಆ ಪ್ರಕರಣ ಅಷ್ಟೇ ಸ್ಥಗಿತವಾಗ್ಯದ. ಸೊ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಏನು ಈ ಕೇಂದ್ರ ಸರ್ಕಾರ ಅದು ಅದಕ್ಕೆ ಏನಪ್ಪ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಆ ಪ್ರಕರಣವನ್ನು ಅಂತಿಮಗೊಳಿಸಿದ್ರ ನೂರ ಐವತ್ತು ಟಿ ಎಂ ಸಿ ನೀರು ಹೆಚ್ಚಿಗೆ ಆಗ್ತದೆ. ಇವತ್ತಿಂದಲೇ ಕಲಬುರಗಿ ಮಹಾನಗರಕ್ಕೂ ಕುಡಿಯೋ ನೀರಿನ ಯೋಜನೆ ಆಲಿಮಟ್ಟಿ ನಾರಾಯಣಪುರ ಜಲಾಶಯ ನಿಂತು ಬರ್ತದೆ ಬೇಸಿಗೆ ಸಮಯದಾಗ. ಸೊ ಅದೇ ರೀತಿ ಬೃಹತ್ ನಗರಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಐದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶ ರೈತರಿಗೆ ಏನಪ್ಪ ಅಂದ್ರೆ ನೀರಾವರಿ ಸೌಲಭ್ಯ ಒದಗಿಸುವ ಒಂದು ಯೋಜನೆ ಅದ, ಅದು ಅನುಷ್ಠಾನಗೊಳಿಸ್ಬೇಕಂತೇಳಿ ಒತ್ತಾಯ ಮಾಡ್ತಾರೆ
ಇದು ಬಜೆಟ್ ಹೆವಿ ಅದಲ್ಲ, ಸೊ ಯಾರಿಗೆ ನೀವು ಮನವಿ ಮಾಡ್ಬೇಕಂತ?
ಸರ್. ಇದು ಇನ್ನೊಂದು ವಿಶೇಷ ತಮ್ಗೆ ಹೇಳಕ್ ಮರ್ತೆ, ಈ ಒಂದು ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಯೋಜನೆ ಅಂತೇಳಿ ಅಂಗೀಕಾರ ಆದ್ರ, ಒಂದು ಹೊಸ ಗೆಜೆಟ್ ಪಾಸ್ ಆದ್ರ ಏನಪ್ಪ ಅಂದ್ರೆ ಸಾವಿರಾರು ಕೋಟಿ ಏನಪ್ಪ ಅಂದ್ರೆ ಪ್ರತಿ ವರ್ಷ ಅನುದಾನ ಬರ್ತದ. ಸೊ ಆ ಅನುದಾನ ನಿಂತು ಈ ಬ ಈ ಈ ಕಾಮಗಾರಿ ಮತ್ತು ಈಗ ಆಲ್ರೆಡಿ ಸರ್ ತಮ್ಮ ಗಮನಕ್ಕೂ ತರ್ಲಾಕ್ ಬಯಸ್ತೀನಿ, ಒಂಬತ್ತು ಉಪಯೋಜನೆ ಆಲ್ರೆಡಿ ಅದ್ರ ಖರ್ಚು ವೆಚ್ಚ ಸಂಪೂರ್ಣ ಆಗ್ಯದ, ಸಂಪೂರ್ಣ ಕಾಮಗಾರಿ ಕಾಲುವೆ ಎಲ್ಲ ಸಂಪೂರ್ಣ. ಈಗೇನು ಗೇಟ್ ಹೈಟ್ ಮಾಡ್ಬೇಕು, ನೀರು ಬಿಡ್ಬೇಕು ಅಷ್ಟೇ. ಅದು ಬಿಟ್ರೆ ಏನ ಸರ್ ಈ ಸದ್ಯ ಏನಪ್ಪ ಅಂದ್ರೆ ಈಗ ಲ್ಯಾಂಡ್ ಅಕ್ವಿಷನ್ ಲ್ಯಾಂಡ್ ಅಕ್ವಿಷನ್ ಈಗ ಆಲಿಮಟ್ಟಿ ಜಲಾಶಯ ಎತ್ತರಿಸೋದ್ರಿಂದ ಏನಪ್ಪ ಅಂದ್ರೆ ಬ್ಯಾಕ್ ವಾಟರ್ಕೇನು ಭೂಮಿ ಕಳ್ಕಂತಾರ, ಅದನ್ನು ಲ್ಯಾಂಡ್ ಅಕ್ವಿಷನ್ ಅದ್ರನ್ನು ಪೇಮೆಂಟ್ ರಿಸರ್ವ್ ಅದು. ಸೊ ಏನು ತೊಂದರೆ ಇಲ್ಲ, ಬಟ್ ಒಂಚೂರು ಒಂದಿಷ್ಟು ಅಮೌಂಟ್ ಕಲೆಕ್ಟ್ ಮಾಡೋ ಯಾಕಪ್ಪ ಅಂದ್ರೆ ಸರ್ಕಾರ ಮಾಡೇಬೇಕು. ಮುಂದಿನ ಬಜೆಟ್ದಾಗ ಏನಪ್ಪ ಅಂದ್ರೆ ಕೇಂದ್ರ ರಾಷ್ಟ್ರೀಯ ಯೋಜನೆ ಅಂತೇಳಿ ಅನುಷ್ಠಾನ ಆದ್ರೆ ಸಾವಿರಾರು ಕೋಟಿ ಹಣ ಬರ್ತದ, ಇದನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತಂತೇಳಿ.
ಈ ಹೋರಾಟಕ್ಕೆ ಎಷ್ಟು ರೈತರು ಬೆಂಬಲ ಮಾಡ್ತಾರೆ?
ಸುಮಾರು ನಮ್ಮ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸೇನೆ ವತಿಯಿಂದ ಸುಮಾರು ಒಂದು ಐದರ ಹಿಡ್ಕೊಂಡು ಆರು ಸಾವಿರ ಜನ ಸೇರ್ತೀವಿ. ಮತ್ತು ಬೇರೆ ಸಂಘಟನೆದವರು ಈ ಈ ಒಂದು ಹೋರಾಟಕ್ಕೆ ಏನಪ್ಪ ಅಂದ್ರೆ ನಮ್ಮ ಬೆಂಬಲ ಕೊಟ್ಟರೆ ಇನ್ನೂ ಹೆಚ್ಚಿಗೂ ಮಠಾಧೀಶನು ಬೆಂಬಲ ಕೊಟ್ಟರೆ ಇನ್ನೂ ಹೆಚ್ಚಿಗೂ ಏನಪ್ಪ ಅಂದ್ರೆ ಸೇರ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅದು ಭೂಮಿ ಕೊಡ್ಲಿಕ್ಕೆ ರೈತರು ರೆಡಿ ಇದ್ದಾರೆ?
ಆಲ್ರೆಡಿ ಲ್ಯಾಂಡ್ ಅಕ್ವಿಷನ್ ಆಗ್ಯದ, ನೋಟಿಫಿಕೇಶನ್ ಆಗ್ಯದ, ಫೋರ್ ಒನ್ ಆಗ್ಯದ, ಸಿಕ್ಸ್ ಒನ್ ಆಗ್ಯದ, ಎಲ್ಲ ರೆಡಿ ಆಗ್ತದೆ.
ತಮ್ಮ ಹೆಸರು?
ಲಕ್ಷ್ಮೀಕಾಂತ್ ಎ ಪಾಟೀಲ್ ಮದ್ದರ್ಕಿ, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸೇನೆ ರಾಜ್ಯ ಉಪಾಧ್ಯಕ್ಷ.
ಇದು ನಿಮ್ಮ news twenty four Kannada T V ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ, ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.